ಹಣ ಎನ್ನುವುದು ಶಕ್ತಿ, ಕಂಪನ ಮತ್ತು ಆಕರ್ಷಣೆಯ ಸಂಯೋಗ. ನಮ್ಮ ಮನಸ್ಥಿತಿ, ಆಲೋಚನೆಗಳು ಮತ್ತು ಜೀವನದಲ್ಲಿ ಕಾಣಿಸಿಕೊಳ್ಳುವ ಕೆಲವು ಸೂಕ್ಷ್ಮ ಸೂಚನೆಗಳು ನಾವು ಹಣವನ್ನು ಆಕರ್ಷಿಸುವ ಹಂತದಲ್ಲಿದ್ದೇವೆ ಎಂಬುದನ್ನು ತಿಳಿಸುತ್ತವೆ. ಈ ಸೂಚನೆಗಳನ್ನು ಶಾಸ್ತ್ರ, ಮನಃಶಾಸ್ತ್ರ ಮತ್ತು ಆಕರ್ಷಣಾ ನಿಯಮ ಲಾ ಆಫ್ ಅಟ್ರಾಕ್ಷನ್ ದೃಷ್ಟಿಯಲ್ಲಿ ಕಾಣಬಹುದು. ಇವುಗಳನ್ನು ಗುರುತಿಸಿದರೆ ನಾವು ಹಣವನ್ನು ಇನ್ನಷ್ಟು ವೇಗವಾಗಿ ಹಾಗೂ ಸುಲಭವಾಗಿ ಸೆಳೆಯಬಹುದು. ಒಂದು, ಅಸಹಜವಾಗಿ ಶಾಂತ ಮನಸ್ಥಿತಿ. ಹಣ ಬರುವವರಿಗೆ ಮೊದಲ ಸೂಚನೆ ಎಂದರೆ ಮನಸ್ಸಿನಲ್ಲಿ ಉಂಟಾಗುವ ಒಂಥರದ ಆಳವಾದ ಶಾಂತಿ. ಹಿಂದೆ ಹಣದ ಬಗ್ಗೆ ಚಿಂತೆ ಇದ್ದರೂ ಕೆಲ ದಿನಗಳಿಂದ ಅನಾವಶ್ಯಕ ಚಿಂತೆ ಕಡಿಮೆಯಾಗುತ್ತದೆ. ಒಳಗಿನಿಂದ ಏನೋ ಒಂಥರ ಉತ್ತಮ ಆಗಲಿದೆ ಎಂಬ ಭಾವನೆ ಕಾಣಿಸುತ್ತದೆ. ಎರಡು, ನಿರಂತರವಾಗಿ ಹಣಕ್ಕೆ ಸಂಬಂಧಿಸಿದ ಸಂಕೇತಗಳು ಕಾಣಿಸಿಕೊಳ್ಳುವುದು. ಸಂಖ್ಯೆಗಳು triple one, triple eight, triple seven, one zero zero one ಇತ್ಯಾದಿ ಪದೇ ಪದೇ ಕಾಣಿಸಿಕೊಳ್ಳುವುದು ಹಣದ ಆಕರ್ಷಣೆಯ ಸೂಚನೆ. ಇದು ನಿಮ್ಮ ಕಂಪನ ಹಣದ ಕಂಪನಕ್ಕೆ ಹೊಂದಿಕೆಯಾಗುತ್ತಿದೆ ಎಂಬ ಸಂಕೇತ. ಕೆಲವೊಮ್ಮೆ ನೋಟು, ನಾಣ್ಯ, ಲಾಟರಿ ಯಾದೃಚ್ಛಿಕವಾಗಿ ಕಣ್ಣಿಗೆ ಬೀಳುತ್ತವೆ. ಮೂರು, ಅನಿರೀಕ್ಷಿತ ಅವಕಾಶಗಳು ನಿಮ್ಮತ್ತ ಬರುತ್ತವೆ. ಹೊಸ ಕೆಲಸದ ಅವಕಾಶ, ಹೊಸ ಗ್ರಾಹಕ, ಹಳೆಯ ಹಣ ಮರಳಿ ಸಿಗುವುದು, ಸಾಲ ತೀರಿಸಿಕೊಳ್ಳಲು ಆದ ಸಹಾಯ, ಈ ಎಲ್ಲ ಘಟನೆಗಳು ಹಣದ ಶಕ್ತಿಯ ಬಾಗಿಲು ತೆರೆಯುತ್ತಿರುವ ಸೂಚನೆಗಳು. ನಾಲ್ಕು, ಒಳಗಿನ ಪ್ರೇರಣೆ ಹೆಚ್ಚಾಗುವುದು. ನೀವು ಏಕಾಏಕಿ ಕೆಲಸಕ್ಕೆ ಹೆಚ್ಚು ಪ್ರೋತ್ಸಾಹ ತೋರಬಹುದು. ಹೊಸ ಯೋಜನೆ ಆರಂಭಿಸಬೇಕು, ಏನನ್ನಾದರೂ ಕಲಿಯಬೇಕು ಎಂಬ ಬಯಕೆ ಮೂಡಬಹುದು. ಇದು ಹಣದ ಶಕ್ತಿ ನಿಮ್ಮೊಳಗಿನ ಆಕರ್ಷಣಾ ಕೇಂದ್ರವನ್ನು ಜಾಗೃತಗೊಳಿಸುತ್ತಿರುವ ಲಕ್ಷಣ. ಐದು, ಜೀವನದಲ್ಲಿ ಅಪ್ರತೀಕ್ಷಿತ ಶುದ್ಧೀಕರಣ. ಕೆಲವೊಮ್ಮೆ ಹಣ ಬರಲು ಮೊದಲು ಕೆಲವು ಅಡಚಣೆಗಳು ತೊಲಗುತ್ತವೆ. ಕೆಲಸದಲ್ಲಿ ಒತ್ತಡ ಕಡಿಮೆಯಾಗುವುದು, ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುವುದು, ಮನೆಯಲ್ಲಿ ಸ್ವಚ್ಛತೆ ಮಾಡಬೇಕೆಂದು ಅನಿಸುವುದು, ಇವೆಲ್ಲವೂ ಹೊಸ ಶಕ್ತಿ ಪ್ರವೇಶಕ್ಕೆ ಸ್ಥಳ ತೊರೆಯುತ್ತಿರುವ ಸೂಚನೆಗಳು. ಕನಸಿನ ಮೂಲಕ ಸಂದೇಶಗಳು. ಹಣ, ಚಿನ್ನ, ನದಿಯ ನೀರು, ಬೆಳಕು, ಪೂಜೆ, ದೇವಾಲಯ ಇವಕ್ಕೂ ಸಂಬಂಧಿಸಿದ ಕನಸುಗಳು ಕಾಣಿಸಿಕೊಂಡರೆ ಅದು ನಿಮ್ಮ ಜೀವನಕ್ಕೆ ಸಮೃದ್ಧಿ ಹರಿಯುತ್ತಿದೆ ಎಂಬ ಸಕಾರಾತ್ಮಕ ಸೂಚನೆ.
ಅನ್ಎಕ್ಸ್ಪೆಕ್ಟೆಡ್ ಮನಿ ಸಿಗಲು ಶುರುವಾಗುವುದು. ಸಣ್ಣ ಮಟ್ಟಿನ ಹಣ ಸಿಕ್ಕರೂ ಅದು ದೊಡ್ಡ ಹಣದ ದಾರಿ ತೆರೆದಿದೆ ಎಂಬ ಪ್ರಥಮ ಲಕ್ಷಣ. ಉದಾಹರಣೆಗೆ, ಹೆಚ್ಚುವರಿ ಡಿಸ್ಕೌಂಟ್, ಯಾರಾದರೂ ಚಿಲ್ಲರೆ ಕೊಡುವುದು, ಯಾದೃಚ್ಛಿಕವಾಗಿ ರು ಐವತ್ತರಿಂದ ನೂರು ದೊರಕುವುದು. ಎಂಟು, ನಿಮ್ಮ ಮಾತು ಹಾಗೂ ಆಲೋಚನೆಗಳು ಬದಲಾಗುವುದು. ನನಗೆ ಹಣ ಬೇಕು ಎಂಬ ಆಲೋಚನೆ ನನಗೆ ಹಣ ಬರುತ್ತಿದೆ ಎಂಬ ವಿಶ್ವಾಸಕ್ಕೆ ತಿರುಗುತ್ತದೆ. ಒಳಗಿನಿಂದಲೇ ಸಮೃದ್ಧಿಯ ಭಾವನೆ ಉಂಟಾಗುತ್ತದೆ. ಇದು ಆಕರ್ಷಣೆಯ ಅತ್ಯಂತ ಮಹತ್ತರ ಸೂಚನೆ. ಒಂಬತ್ತು, ಅನಿರೀಕ್ಷಿತವಾಗಿ ಕೃತಜ್ಞತೆ ಬರುವುದು. ಯಾವುದೇ ಕಾರಣವಿಲ್ಲದೆ ನನ್ನ ಬಳಿ ಇರುವುದಕ್ಕೆ ನಾನು ಧನ್ಯ ಎಂಬ ಭಾವನೆ ಬರುವುದು. ಹಣ ಮತ್ತು ಅವಕಾಶಗಳು ಶಕ್ತಿಯನ್ನು ಹೆಚ್ಚಾಗಿ ಸೆಳೆಯುತ್ತವೆ. ಹತ್ತು, ನಿಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುವುದು. ನೀವು ನೋಡುವ, ಕೇಳುವ, ಮಾತನಾಡುವ ವಿಷಯಗಳು ಸಮೃದ್ಧಿ, ಅವಕಾಶಗಳು ಮತ್ತು ಯಶಸ್ಸಿಗೆ ಸಂಬಂಧಿಸಿದಂತಾಗುತ್ತವೆ. ನೀವು ಹಣದ ಶಕ್ತಿಗೆ ಸೂಕ್ಷ್ಮವಾಗಿ ಟ್ಯೂನ್ ಆಗಿದ್ದೀರಿ ಎಂಬುದಕ್ಕೆ ಇದು ದೊಡ್ಡ ಸೂಚನೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೀವು ನೋಡಲು ಬಯಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.